ದಸರಾ ಮಹೋತ್ಸವ ಈ ಮಾನ್ವಿಯಲ್ಲಿ ಶ್ರೀ ಕಲ್ಮಠದಿಂದ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಪ್ರಾರಂಭವಾಗಿ ಯಾವತ್ತೂ ಲಿಂಗೈಕ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರ ಅಧಿಪತ್ಯದಲ್ಲಿ ಸುಮಾರು ನಲವತ್ನಾಲ್ಕು ನಲವತ್ತೈದು ವರ್ಷಗಳ ಪರ್ಯಂತ ಅವರೇ ರೂವಾರಿಯಾಗಿ ಈ ಒಂದು ಯಾವ ಯಾವತ್ತೂ ದಸರಾ ಮಹೋತ್ಸವವನ್ನು ಆಚರಿಸಿಕೊಂಡು ಶ್ರೀಕಲ್ಮಠ ಬರ್ತಾ ಇದೆ ಶ್ರೀಕಲ್ಮಠದಲ್ಲಿ ನಾನು ಒಬ್ಬ ನ್ಯಾಯವಾದಿಯಾಗಿ ನನ್ನ ಒಂದು ಈ ಸಮಯದಲ್ಲಿ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದಲೂ ಅವರ ಜೊತೆಗೂಡಿ ಅವರ ರೂವಾರಿಯಾಗಿ ಅವರು ಹೇಳಿದಂತೆ ಕೇಳಿ ಸಲಹೆ ಸಲ್ಲಿಸಿ ಸಹಕಾರಗಳನ್ನು ನಾನು ಸಂಗ್ರಹಿಸಿ ಅವರು ಯಾವತ್ತೂ ಬಲಗೈ ಬಂಡದಾಗಿ ಕೆಲಸ ಮಾಡಿದ್ದೇನೆ ಇಂತಹ ಒಂದು ಪುಣ್ಯ ಪರ್ವದ ಈ ದಿವಸ ಈಗಿನ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಕಲ್ಮಠದ ಶ್ರೀ ವಿರುಪಾಕ್ಷಿ ಪಂಡಿತಾರಾಧ್ಯ ಶಿವಾಚಾರ್ಯರು ಕೂಡ ತಮ್ಮದೇ ಆದ ಒಂದು ಹಿಂದಿನ ಗುರುಗಳ ಒಂದು ಪರಿಪಾಠವನ್ನು ಮುಂದುವರಿಸಬೇಕು ಅಂತಕ್ಕಂಥ ಸದಿಚ್ಛೆಯಿಂದ ಇವತ್ತು ಐವತ್ತು ಕೆ ಜಿಯ ಒಂದು ಬೆಳ್ಳಿಯ ಒಂದು ಅಂಬಾರಿಯನ್ನು ಅಂಬಾರಿಯನ್ನು ಲೋಕಾರ್ಪಣೆ ಮಾಡಿದರು ಲೋಕಾರ್ಪಣೆ ಮಾಡುವುದಲ್ಲದೆ ಆ ದೇವಿಯ ಅಂಬಾರಿ ಮತ್ತು ದೇವಿ ರೂಪದ ಒಂದು ಯಾವತ್ತೂ ದರ್ಶನ ಆಶೀರ್ವಾದಗಳೊಂದಿಗೆ ಇವತ್ತು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ಸನ್ನಿವೇಶ ಅಂತ ಹೇಳೋದಾದರೆ ಕಲ್ಲಮಠದ ಶ್ರೀಗಳ ಒಂದು ಆಶೆಯಂತೆ ಎಲ್ಲರನ್ನೂ ಸುಮಾರು ಎರಡು ತಿಂಗಳು ಮೊದಲೇ ಸಂಪರ್ಕಿಸಿ ಐದು ಮಂದಿ ಜಗದ್ಗುರುಗಳನ್ನು ಇಲ್ಲಿಗೆ ಬರಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಬಹಳ ಸಫಲ ರೀತಿಯಲ್ಲಿ ಅವರು ಮಾಡಿದ್ದಾರೆ ಇವತ್ತು ಈ ಒಂದು ಮೆರವಣಿಗೆಯಲ್ಲಿ ಇಡೀ ಸಮಾಜ ಯಾವುದೇ ಒಂದು ಸಮಾಜ ಅಲ್ಲ ಸರ್ವ ಸಮಾಜ ಸರ್ವಧರ್ಮ ಸಮಾಜ ಎಲ್ಲರೂ ಸೇರಿ ಒಗ್ಗೂಡಿ ಮಾಡ್ತಕ್ಕಂತಹ ಶಾಸಕರು ಇರಬಹುದು ಮತ್ತು ಸಂಸದರು ಇರಬಹುದು ಮತ್ತು ಎಲ್ಲ ಎಮ್ ಎಲ್ ಸಿಗಳಿರ್ಬೋದು ಸಚಿವರಿರ್ಬೋದು ಎಲ್ಲರೂ ಸೇರಿ ಒಂದು ಒಗ್ಗೂಡಿ ಮಾಡ್ತಕ್ಕಂಥ ಈ ಒಂದು ಕಾರ್ಯ ಇವತ್ತು ಸಂ ಶ್ರೀ ಮದ್ರಂಭಾಪುರಿ ವೀರ ಸಿಂಹಾಸನ ಮತ್ತು ಜಗದ್ಗುರುಗಳು ಭಗವತ್ಪಾದಗಳವರು ಮತ್ತು ಶ್ರೀಶೈಲ ಜಗದ್ಗುರು ಭಗವತ್ಪಾದಂಗಳವರು ಮತ್ತು ಉಜಿನಿ ಸಿಂಹಾಸನದ ಭಗವತ್ಪಾದಗಳವರು ಮತ್ತು ಕಾಶಿ ಸಿಂಹಾಸನದ ಭಗವತ್ಪಾದಂಗಳವರು ಇಲ್ಲಿ ಬರ್ತಾ ಇದ್ದಾರೆ ನಾಲ್ಕು ಜನರ ಒಂದು ಜಗದ್ಗುರುಗಳ ಒಂದು ಮೆರವಣಿಗೆ ಬಹಳ ಬಹಳ ವಿಜೃಂಭಣೆಯಿಂದ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ನಡೀತಾ ಬಂದಿದೆ ಇದಕ್ಕೆ ನೀವೆಲ್ಲ ಸಂಕಣಬದ್ಧರಾಗಿ ಇವತ್ತು ಗುಣ ಇರಬಹುದು ನೀವೆಲ್ಲ ಇರ್ಬೋದು ಪತ್ರಕರ್ತರು ಇರ್ಬೋದು ಮಾಧ್ಯಮದವರ್ಬೋದು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯ ಬಹಳ ಬಹಳ ಸುವರ್ಣಾಕ್ಷರಗಳಲ್ಲಿ ಬಂದಿದೆ ಸುವರ್ಣ ಮಹೋತ್ಸವ ಈ ಒಂದು ಮಾನವೀಯ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬೆಳತಕ್ಕಂಥದ್ದು ಅಂತ ಮಾತನ್ನು ನಾನು ಬಹಳ ಮೆಚ್ಚುಗೆಯಿಂದ ಬಹಳ ಧೈರ್ಯದಿಂದ ಬಹಳ ಅಭಿಮಾನದಿಂದ ಹೇಳ್ತಕ್ಕಂಥ ಈ ಮಾತು ನಿಜವಾಗಿಯೂ ನಿಜವಾಗಿಯೂ ಪ್ರಶಂಸನೀಯ ಈ ಪ್ರಶಂಸನೀಯದಲ್ಲಿ ನಿಮ್ಮೆಲ್ಲರ ಯೋಶಕ್ತಿ ಪ್ರತಿ ವರ್ಷದಂದು ಈ ವರ್ಷ ಸಹ ಕುಂಭಮೇಳ ನಡೆಯುತ್ತಿರೋದು ನಮ್ಮ ಮಾನವ ನಗರದಲ್ಲಿ ಒಂದು ಸಂಭ್ರಮ ಹಬ್ಬದ ವಾತಾವರಣ ನೋಡಿ ತುಂಬ ಖುಷಿ ಆಗುತ್ತಿದೆ ಮತ್ತು ನಮ್ಮ ಮಾನವೀಯ ಜನರು ಮೈಸೂರು ನೋಡೋಕೆ ಅಂತ ವ್ಯವಸ್ಥೆ ಮಾನವಿಯಲ್ಲಿ ಮಾಡಿದಂಥ ಸ್ತ್ರೀಗಳಿಗೆ ತುಂಬುದಾದ ಧನ್ಯ ನಮ್ಮ ಮಾನವ ಸ್ಥಳ ಬ್ರಹ್ಮಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಾಯಸ್ವಾಮಿಗಳು ಅವರು ಹಾಕಿಕೊಟ್ಟಂತ ಈ ಒಂದು ದಸರಾ ಉತ್ಸವ ಇಂದಿಗೆ ಸುವರ್ಣಾಕ್ಷರದಲ್ಲಿ ಐವತ್ತನೇ ವರ್ಷದ ಉತ್ಸವ ನಡೀತಾ ಇದೆ ಮಾನವಿಯಲ್ಲಿ ಸುಮಾರು ಹತ್ತು ದಿನಗಳ ಕಾಲ ಇವತ್ತೇನಂದ್ರೆ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ವಾಗ್ಮಿಗಳು ಇವತ್ತೆಲ್ಲ ನಾಡಿನ ಹೆಸರಾಂತ ವಾಗ್ಮಿಗಳು ತಾತನವ್ರು ಕರೆಸಿ ಇವತ್ತೇನಂತಂದ್ರೆ ಬಹಳಷ್ಟು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ರು ಅದ್ರ ಜೊತೆಗೆ ಇವತ್ತು ಜಗದ್ಗುರುಗಳು ರೀತಿ ಏನಂತಂದರೆ ಸುಮಾರು ಮಾನವಿಯಲ್ಲಿ ಇತಿಹಾಸ ಬಹಳಷ್ಟು ಜನಸಾಗರ ಇವತ್ತು ಎಲ್ಲಿ ನೋಡಿದ್ರು ಕೂಡ ಕೋಲಾಟ ಡೊಳ್ಳಾಟ ನಂದಿ ಕೋಲು ಆಗಿರ್ಬೋದು ಮಹಿಳೆಯರು ಕುಂಭ ಆಗಿರ್ಬೋದು ಎಲ್ಲ ಸಾರ್ವಜನಿಕರು ಇವತ್ತೇನಂತ ಹೇಳಿದ್ರೆ ಈ ಒಂದು ದಸರಾ ಉತ್ಸವಕ್ಕೆ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ ಅದರ ಜೊತೆಗೇನೆ ಈ ಒಂದು ಮಠದ ಮಠಕ್ಕೆ ಸುಮಾರು ವರ್ಷಗಳಿಂದ ಕನಿಷ್ಠ ಏನಂತ ಹೇಳಿದ್ರೆ ಒಂದು ಐವತ್ತು ವರ್ಷಗಳಿಂದ ಭಕ್ತರಾಗಿರ್ತಕ್ಕಂಥ ನಮ್ಮ ಉಕುಲ್ಮಠ ಸಾಹೇಬರು ಕೂಡ ಇವತ್ತು ಏನಂತ ಹೇಳಿದ್ರೆ ಸುಮಾರು ಈ ಕಾರ್ಯಕ್ರಮಕ್ಕೆ ಏನಂದ್ರೆ ಆಗಲೇ ದು ದುಡಿದು ಇವತ್ತು ಒಂದು ಕಾರ್ಯಕ್ರಮ ಯಶಸ್ಸು ಮಾಡೋಕೆ ಬಹಳಷ್ಟು ಜನ ಕಾರ್ಯಕರ್ತರಾಗಿದ್ದಾರೆ ಹಾಗೆ ಸ್ಥಳೀಯ ಶಾಸಕರು ಕೂಡ ಆಗಿರುವ ಜನಪ್ರತಿನಿಧಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಿದ್ದಾರೆ ಈ ಒಂದು ಮೆರುಗು ಏನಂತ ಹೇಳಿದ್ರೆ ಇದು ಮಾನ್ಯ ಜನತೆಗೆ ಸಲ್ಲುತ್ತೆ ಇದು ಒಂದು ದಸರಾ ಇವತ್ತು ಏನು ನೋಡಿದ್ರೆ ಎಲ್ಲಿ ನೋಡಿದ್ರು ಮಹಿಳೆಯರು ಮಕ್ಕಳು ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೇರಿ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ನಮ್ಗೆ ಸಂಪೂರ್ಣ ಖುಷಿ ಅನ್ನಿಸ್ತಾ ಇದೆ ಈ ಒಂದು ಸುವರ್ಣ ಮಹೋತ್ಸವದಲ್ಲಿ ನಾವು ಕೂಡ ಭಾಗಿಯಾಗಿದ್ದು ನಮ್ಗೆ ಸಂಪೂರ್ಣ ಖುಷಿ ತಂದಿದೆ ಅಂತ